Chincholi ಪಟ್ಟಣದ ಹೊರವಲಯದಲ್ಲಿರುವ ಬಂಜಾರ ಸಮಾಜದ ಮುಖಂಡರುಗಳು ಪತ್ರಿಕಾಗೋಷ್ಠಿ ನಡೆಸಿದರು. ಮಾರ್ಚ್ ಆರರಂದು ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತೈದನೇ ಜಯಂತಿ ಅದ್ದೂರಿಯಾಗಿ ನಡೆಸಲಾಗುವುದೆಂದು ಜಗನ್ನಾಥ ಮಾಸ್ಟರ್ ತಿಳಿಸಿದರು. ಈ ಜಯಂತಿ ಕಾರ್ಯಕ್ರಮದಲ್ಲಿ ಸಚಿವರು, ಸಂಸದರು, ಅನೇಕ ಗುರುಗಳು, ಜನಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದು, ಈ ಕಾರ್ಯಕ್ರಮ ಯಶಸ್ಸಿಗೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರೇಮ್ ಸಿಂಗ್ ಜಾಧವ್, ರಾಜು ಪವಾರ್, ರಾಮ್ ಶೆಟ್ಟಿ ಪವಾರ್, ಮೇಘನಾಥ್ ರಾಥೋಡ್, ಶಿವಾಜಿ, ಡಾಕ್ಟರ್ ತುಕಾರಾಂ ಪವಾರ್, ಯಮರಾಜ, ಅಶೋಕ್ ಚೌಹಾಣ್ ಮತ್ತು ರಮೇಶ್ ರಾಠೋಡ್, ವಿಠಲ್ ಭೀಮರಾವ್, ಪವನ್ ಕುಮಾರ್, ಗೋಪಾಲ್ ಜಾಧವ್, ನೂರಾರು ಸಂಖ್ಯೆಯ ಬಂಜಾರ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು. Rajendra Prasad, J K news Kannada, Chincholi.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Yadava M P ಸಾಹೇಬರು, ಆಮೇಲೆ ಭಗವಂತ್ ಖೂಬಾ ಕೇಂದ್ರೀಯ ಮಂತ್ರಿಗಳು, ಜೊತೆಗೆ ಅರಣ್ಯ ಸಚಿವರಾದ ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರಿಗೆ, ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಕರ್ನಾಟಕ ಸರ್ಕಾರದ ವೈದ್ಯಕೀಯ ಮಂತ್ರಿಗಳು, ಜೊತೆಗೆ ಪ್ರಿಯಾಂಕ್ ಖರ್ಗೆ ಗುಲ್ಬರ್ಗಾ ಜಿಲ್ಲಾ ಉಸ್ತುವಾರಿ ಸಮಿತಿ ಉಸ್ತುವಾರಿ ಸಚಿವರಿಗೂ ಸಹ ಇನ್ವೈಟ್ ಮಾಡ್ಬೇಕಂಥೇಳಿ ಎಲ್ಲ ನಿರ್ಣಯ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಕೆಲವರು ಕಾಂಟ್ಯಾಕ್ಟ್ ಆಗಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿ ನಾಳೆ ಪತ್ರಿಕೆ ಇದು ಹ್ಯಾಂಡ್ಬಿಲ್ ಹಾಕ್ತೀವಿ. ಆಮೇಲೆ ರೇವು ನಾಯಕ್ ಬೆಳಂಗಿ, ಪ್ರಭು ಚವ್ಹಾಣ್, ನಮ್ಮ ಲವಾಣಿ ಮುಖಂಡರುಗಳು ಗುಲ್ಬರ್ಗಾ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಬಾಬುರಾವ್ ಚವ್ಹಾಣ್ರವರಿಗೂ ಸಹ ಆಮಂತ್ರಣ ಮಾಡ್ತಾ ಇದ್ದೀವಿ. ನಾವು ಅಂಬೇಡ್ಕರ್ ಮೂರ್ತಿ ಚಿಂಚೋಳಿ ಅಲ್ಲಿ ಎಲ್ಲ ಅಸೆಂಬಲ್ ಆಗಿ ಅಲ್ಲಿ ಜಮಾ ಆಗಿ ಅಲ್ಲಿಂದ ಗುರುಗಳ ಶೋಭಾಯಾತ್ರೆ, ರಥಯಾತ್ರೆ ಮಾಡ್ತಾ ಇಲ್ಲಿ ಹೊಸ ಕಟ್ಟಡ ಆಗ್ತಿರುವಂಥ, ನಿರ್ಮಾಣ ಆಗ್ತಿರುವಂಥ ತಹಸೀಲ್ ಕಚೇರಿಯಲ್ಲಿ ಮಿನಿ ವಿಧಾನಸೌಧ ಅದರ ಆವರಣದಲ್ಲಿ ಸೇವಾಲಾಲ್ ಜಯಂತಿ ಮಾಡ್ಬೇಕಂಥೇಳಿ ಎಲ್ಲರೂ ಸೇರಿ ನಿರ್ಣಯ ಮಾಡಿದ್ವಿ. ಹಿಂದೆಯೂ ಸಹ ಪತ್ರಿಕಾ ಮಿತ್ರರು, ಸಂಪಾದಕರು ತಾವೆಲ್ಲ ಸಹಕಾರ ಮಾಡಿದಿರಿ. ಹಾಗೆ ಮುಂದೆಯೂ ಸಹ ಈ ಸಮಾಜದ ಆಗು ಹೋಗುಗಳಿಗೆ, ಸಮಾಜದ ಎಲ್ಲ ತಾವು ಒಳ್ಳೆಯ ಮಾರ್ಗದರ್ಶನ ಮತ್ತು ಅದನ್ನು ಪ್ರಚಾರಪಡಿಸಿದಿರಿ. ಅದರಂತೆ ಈ ಸೇವಾಲಾಲ್ ಜಯಂತಿಯಲ್ಲಿಯೂ ಸಹ ಒಳ್ಳೆಯ ಸಹಕಾರ ನೀಡಿ ತಾವು ಅದನ್ನು ಎಲ್ಲರಿಗೆ ಗೊತ್ತಾಗುವ ತಮಗೂ ಸಹ ವಿನಂತಿಸುತ್ತಾ, ಚಿಂಚೋಳಿ ಲಮಾಣಿ ಬಾಂಧವ ಬಾಂಧವರಿಗೂ ನಾವು ಪ್ರತಿ ತಾಂಡಕ್ಕೆ ಹೋಗಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.